Last Christmas, I give you scrap pa pa ka ka. The very next day, you boom boom brrr, boom.
ನಿಮ್ಮೆಲ್ಲರಿಗೂ 01 ರಿಸಲ್ಟ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನೀವೇನಾದರೂ ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಭೇಟಿ ನೀಡುತ್ತಿದ್ದರೆ ಈ ಕೂಡಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ವಿಡಿಯೋದ ನೋಟಿಫಿಕೇಶನ್ಗಾಗಿ ಬೆಲ್ ಐಕನನ್ನು ಒತ್ತಿರಿ. ಜಿಮ್ ಸೈಮನ್ಸ್ ಈ ಹೆಸರು ಸ್ಟಾಕ್ ಮಾರ್ಕೆಟ್ ಇತಿಹಾಸದಲ್ಲಿ ಒಂದು ದೊಡ್ಡ ಹೆಸರು. ಜಿಮ್ ಸೈಮನ್ಸ್ ಇವರು 25 ಏಪ್ರಿಲ್ 1938ರಂದು ಅಮೆರಿಕದಲ್ಲಿ ಜನಿಸಿದರು. ಇವರು ತಮ್ಮ ಬ್ಯಾಚುಲರ್ ಡಿಗ್ರಿಯನ್ನು ಗಣಿತ ವಿಷಯದಲ್ಲಿ ಪಡೆದುಕೊಂಡಿರುತ್ತಾರೆ ಹಾಗೂ PhDಯನ್ನು ಸಹ ಗಣಿತ ವಿಷಯದಲ್ಲಿ ಹೊಂದಿದ್ದಾರೆ. ಆದರೆ ಇವರು ಜಗತ್ತಿಗೆ ಪರಿಚಯ ಆಗಿದ್ದು ಒಬ್ಬ ಟ್ರೇಡರ್ ಆಗಿ. ಇವರು ಮೊದಲು ಮನಿ ಮ್ಯಾಟ್ರಿಕ್ಸ್ ಎನ್ನುವ ಹೆಡ್ಜ್ ಫಂಡ್ ಅನ್ನು ಸ್ಥಾಪಿಸಿದರು. ನಂತರ ತಾವು ಗಣಿತವನ್ನು ಬಳಸಿಕೊಂಡು ಒಂದು ಟ್ರೇಡಿಂಗ್ ಮಾದರಿಯನ್ನು ಕಂಡುಹಿಡಿದು ಅದನ್ನು ತಮ್ಮ ಫಂಡ್ ಹೌಸ್ಗಾಗಿ ಬಳಸಿಕೊಂಡರು ಮತ್ತು ಇದನ್ನೇ ಅವರು ಮತ್ತಷ್ಟು ಸುಧಾರಿಸಲು ಹಲವಾರು ಗಣಿತಜ್ಞರನ್ನು ನೇಮಿಸಿದರು. ಮುಂದೆ ಲಿಯನಾರ್ಡೋ ಇ ಬಾಮ್ ಮತ್ತು ಜೇಮ್ಸ್ ಆಕ್ಸ್ನಂತಹ ಗಣಿತಜ್ಞರನ್ನು ನೇಮಿಸಿದ ನಂತರ 1988ರಲ್ಲಿ ಮೆಡಾಲಿಯನ್ ಫಂಡ್ ಎನ್ನುವ ಫಂಡ್ ಮ್ಯಾನೇಜ್ಮೆಂಟ್ ಕಂಪನಿಯನ್ನು ಆರಂಭಿಸಿದರು. ಮುಂದೆ ಇದು ಒಂದು ಇತಿಹಾಸವನ್ನೇ ಸೃಷ್ಟಿ ಮಾಡಿತು. ಜಿಮ್ ಸೈಮನ್ಸ್ ಒಬ್ಬ ಶ್ರೇಷ್ಠ ಟ್ರೇಡರ್. ಇವರು ಸತತ 30 ವರ್ಷ ಪ್ರತಿ ವರ್ಷ 67% ರಿಟರ್ನ್ ಅನ್ನು ಸಂಪಾದಿಸುವ ಮೂಲಕ ಸ್ಟಾಕ್ ಮಾರ್ಕೆಟ್ನಲ್ಲಿ ತಮ್ಮದೇ ಆದ ಒಂದು ಹೆಸರನ್ನು ಸಂಪಾದಿಸಿದ್ದಾರೆ. ಇವರು ಟ್ರೇಡಿಂಗ್ ಮಾಡಲು ಅತ್ಯಂತ ಕಷ್ಟಕರವಾದ ಗಣಿತವನ್ನು ಬಳಸಿಕೊಂಡಿದ್ದಾರೆ. ಇದಕ್ಕಾಗಿ ಜಗತ್ತಿನ ಹಲವಾರು ಉತ್ತಮ ಗಣಿತಜ್ಞರನ್ನು ತಮ್ಮ ಕಂಪನಿಯಲ್ಲಿ ಸೇರಿಸಿಕೊಂಡು ತಮ್ಮ ಫಂಡ್ ಹೌಸ್ಗಾಗಿ ತಮ್ಮದೇ ವಿಶೇಷ ಟ್ರೇಡಿಂಗ್ ಅಲ್ಗಾರಿತಮ್ ಅನ್ನು ರಚಿಸಿಕೊಂಡು ಆಟೋಮೆಟಿಕ್ ಟ್ರೇಡಿಂಗ್ ಸಿಸ್ಟಮ್ ಅನ್ನು ತಯಾರು ಮಾಡಿದರು. ಈ ಸಿಸ್ಟಮ್ ತನಗೆ ನೀಡಿದ ಡೇಟಾವನ್ನು ಅಧ್ಯಯನ ಮಾಡಿ ಯಾವ ಕಂಪನಿಯ ಸ್ಟಾಕ್ನ ಬೆಲೆ ಮುಂದಿನ ದಿನದಲ್ಲಿ ಏರಬಹುದು ಎಂದು ಬಹುತೇಕ ಸರಿಯಾಗಿ ನಿಖರವಾದ ಟಾರ್ಗೆಟ್ ಅನ್ನು ಮಾಡಿ ಸ್ವತಃ ಅದೇ ಖರೀದಿ ಅಥವಾ ಮಾರಾಟ ಮಾಡಿ ಲಾಭವನ್ನು ಮಾಡಿಕೊಡುತ್ತಿತ್ತು. ಇಂದಿನ ದಿನದಲ್ಲಿ ನಾವು ನೋಡಬಹುದಾದ ಅಲ್ಗೋ ಟ್ರೇಡಿಂಗ್ ವಿಧಾನ ಇದಾಗಿತ್ತು. ಆದರೆ ಜಿಮ್ ಸೈಮನ್ಸ್ ಅವರು ಸತತವಾಗಿ ಪ್ರತಿ ವರ್ಷ 67% ರಿಟರ್ನ್ ಸಂಪಾದನೆ ಮಾಡಿದ್ದು ಒಂದು ದೊಡ್ಡ ಸಾಧನೆಯಾಗಿದೆ. ಮೆಡಾಲಿಯನ್ ಫಂಡ್ ನಾವು ಬಳಕೆ ಮಾಡುವ ಇತರ ಫಂಡ್ಗಳಂತೆ ಸಾರ್ವಜನಿಕವಾಗಿ ಲಭ್ಯ ಇರಲಿಲ್ಲ. ಇದು ಕೇವಲ ಅಲ್ಲಿ ಕೆಲಸ ಮಾಡುವ ನೌಕರರಿಗೆ ಮಾತ್ರ ಹೂಡಿಕೆ ಮಾಡಲು ಅಥವಾ ಟ್ರೇಡಿಂಗ್ ಮಾಡಲು ಅಭಿವೃದ್ಧಿ ಮಾಡಲಾಗಿತ್ತು. ಏಕೆಂದರೆ ಪ್ರತಿಯೊಬ್ಬರಿಗೂ ಅಂದರೆ ಸಾರ್ವಜನಿಕವಾಗಿ ಟ್ರೇಡಿಂಗ್ ಮಾಡಲು ಫಂಡನ್ನು ಕಲೆಕ್ಟ್ ಮಾಡಿದರೆ ಲಾಭ ಗಳಿಸುವುದು ಕಷ್ಟವಾಗಬಹುದು ಎಂದು ಯೋಚನೆ ಮಾಡಿದ್ದರು. ಮೆಡಾಲಿಯನ್ ಫಂಡ್ 1988ರಿಂದ ಇಲ್ಲಿಯವರೆಗೆ ಸುಮಾರು $100 ಬಿಲಿಯನ್ ಸಂಪತ್ತನ್ನು ಸಂಪಾದಿಸಿದೆ. ಜಿಮ್ ಸೈಮನ್ಸ್ ಅವರ ನೆಟ್ವರ್ತ್ ಇಂದಿನ ದಿನ ಸುಮಾರು $32 ಬಿಲಿಯನ್ ಆಗಿದೆ. 2024 ಮೇ 10ರಂದು ಸ್ಟಾಕ್ ಮಾರ್ಕೆಟ್ ಟ್ರೇಡಿಂಗ್ನ ದಂತಕತೆ ಜಿಮ್ ಸೈಮನ್ಸ್ ಈ ಲೋಕವನ್ನು ತ್ಯಜಿಸಿದರು. ಇದಾಗಿತ್ತು ಜಿಮ್ ಸೈಮನ್ಸ್ ಅವರ ಬಗೆಗಿನ ಒಂದು ಸಣ್ಣ ಮಾಹಿತಿ. ಇಂತಹ ವಿಡಿಯೋವನ್ನು ನೋಡಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ವಿಡಿಯೋದ ನೋಟಿಫಿಕೇಷನ್ಗಾಗಿ ಬೆಲ್ ಐಕನನ್ನು ಒತ್ತಿರಿ. ಸಂಪೂರ್ಣವಾಗಿ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಶುಭ ದಿನ.